ಎಲ್ರಿಗೂ ನಮಸ್ತೆ. ಇಲ್ಲಿ ಸಿಹಿ ಗೆಣಸಿದೆ, ಇದರಿಂದ ಹೋಳಿಗೆ ಮಾಡೋಣ. ಇದು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಅವಾಗವಾಗ ತಿಂತಾ ಇದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ನಾವು ಬೇಯಿಸ್ಬಿಟ್ಟು ಹಾಲು ಮತ್ತು ಬೆಲ್ಲ ಹಾಕ್ಕೊಂಡು ತಿಂತಾ ಇರ್ತೀವಿ. ಒಂದೊಂದು ಸಲ ಹೋಳಿಗೆನೂ ಮಾಡ್ತೀವಿ. ಇವಾಗ ಹೋಳಿಗೆ ಮಾಡೋಣ. ಇದನ್ನು ನಾನು ಅಲ್ಲೇ ಮೊದಲೇ ಹಿಟ್ಟು ಕಲಸಿಟ್ಟಿದ್ದೀನಿ. ಸ್ವಲ್ಪ ಮೈದಾ ಗೋಧಿ ಹಿಟ್ಟು ಹಾಕ್ಬಿಟ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಲಸಿದ್ದೀನಿ. ಅರಿಶಿನ ಪುಡಿ ಏನು ಹಾಕಿಲ್ಲ. ಹಾಗಾಗಿ ಇಲ್ಲಿ ಇದು ಗೆಣಸನ್ನು ನಾನು ಇದು ಕುಕ್ಕರಲ್ಲಿ ಮೋಲ್ಡ್ ಇಟ್ಬಿಟ್ಟು ನೀರಿಟ್ಟಿದ್ದೀನಿ. ಅದರಲ್ಲಿ ನೀರಲ್ಲೇ ಇಟ್ಟು ಬೇಯಿಸಬಾರ್ದು ಗೆಣಸನ್ನು. ಈ ಥರ ಹಬೆನಲ್ಲಿ ಇಟ್ಟು ಮುಚ್ಚಳ ಹಾಕೋಣ. ಮುಚ್ಚಳ ಹಾಕ್ಬಿಟ್ಟು ಒಂದೆರಡು ವಿಷಲ್ ಹಾಕ್ಸ್ಬಿಟ್ಟು ಬೇಯಿಸ್ಕೊಂಬಿಡೋಣ. ಇದು ಒಂದೆರಡು ವಿಷಲ್ಗೆಲ್ಲ ಬೆಂದೋಗ್ಬಿಡುತ್ತೆ. ನೋಡೋಣ, ಎರಡು ವಿಷಲ್ ಹಾಕ್ಸಿದ್ದೀನಿ. ಇದು ತುಂಬ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ತಣ್ಣಗಾಕ್ಬಿಟ್ಬಿಡೋಣ. ಇವಾಗ ಗೆಣಸು ಬೆಂದು ತಣ್ಣಗಾಗಿದೆ. ಇವಾಗ ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಒಂದು ಅರ್ಧ ಕೆ ಜಿ ಗೆಣಸಿದೆ, ಅದಕ್ಕೆ ಒಂದು ಇನ್ನೂರು ಗ್ರಾಮ್ ಬೆಲ್ಲ ಇದೆ ಮತ್ತು ಸ್ವಲ್ಪ ಒಣ ಕೊಬ್ಬರಿ ತುರಿ ಇದೆ. ಇದನ್ನು ಸಿಪ್ಪೆ ತೆಕ್ಕೊಂಬಿಡೋಣ. ತುಂಬ ಚೆನ್ನಾಗಿ ಹಬೆಗೆನೆ ಬೇಯ್ತದೆ, ನೀರಲ್ಲಿ ಹಾಕಿ ಬೇಯಿಸ್ಬಾರ್ದು. ಮೊದಲೆಲ್ಲ ಹಬೆಗೆ ಇಟ್ಟು ಬೇಯಿಸ್ತಾ ಇದ್ದಿದ್ದು. ಪಾತ್ರೆಯಲ್ಲಿ ಕೆಳಗೆ ನೀರು ಹಾಕಿ ಮೇಲೆ ಕಡ್ಡಿ, ತೊಗರಿ ಕಡ್ಡಿ ಅಂತ ಇಟ್ಬಿಟ್ಟು ಬೇಯಿಸೋರು. ಇದನ್ನೆಲ್ಲ ಕ್ಲೀನಾಗಿ ಸಿಪ್ಪೆ ತೆಕ್ಕೊಳ್ಳೋಣ. ಸಿಪ್ಪೆ ತೆಗೆದಿದ್ದೀನಿ. ಇವಾಗ ಮ್ಯಾಶ್ ಮಾಡ್ಕೊಂಬಿಡೋಣ. ಮ್ಯಾಶ್ ಮಾಡಿರೂ ಬರುತ್ತೆ, ಆಮೇಲೆ ಇಲ್ಲಾಂದರೆ ತುರ್ಕಂದ್ರೂ ಬರುತ್ತೆ. ಇದು ತುಂಬ ಚೆನ್ನಾಗಿ ಬೆಂದಿದೆ. ಮ್ಯಾಶ್ ಮಾಡೋಣ. ಮೆತ್ತ ಬೆಂದ್ಬಿಡುತ್ತೆ. ಇದು ತುಂಬ ಲೇಟ್ ಆಗಲ್ಲ, ಒಂದೆರಡು ವಿಷಲಾದರೆ ಸಾಕು, ಕರೆಕ್ಟಾಗಿ ಬೆಂದ್ಬಿಡುತ್ತೆ. ಚೆನ್ನಾಗಿ ಇದನ್ನು ಎಲ್ಲ ಮ್ಯಾಶ್ ಮಾಡೋಣ. ಇದು ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿದ್ದೀನಿ. ಇದು ತುಂಬ ಇದೇ ಹೂರಣ ಥರ ಆಯಿತು. ಇದೆ ತುಂಬ ಚೆನ್ನಾಗಿ ಮ್ಯಾಶ್ ಆಗಿದೆ. ನಾವು ನೀರಲ್ಲಿ ಹಾಕಿ ಗೆಣಸು ಬೇಯಿಸಿದರೆ ಈ ಥರ ಬರಲ್ಲ, ನೀರು ಹೀರ್ಬಿಡುತ್ತೆ. ನೋಡಿ ಏನು ಚೆನ್ನಾಗಿ ಬಂದಿದೆ. ಇವಾಗ ಸಾಕು, ಇದು ರೆಡಿ ಆಯಿತು. ಇದಕ್ಕೆ ಬೆಲ್ಲ ಕರಗಕ್ಕೆ ಇಟ್ಬಿಡೋಣ. ಇದಕ್ಕೊಂದು ಇನ್ನೂರು ಗ್ರಾಮ್ ಮೇಲೆ ಬೆಲ್ಲ ಬೇಕಾಗುತ್ತೆ. ಸ್ವಲ್ಪ ನೀರು ಹಾಕೋಣ. ಬೆಲ್ಲ ಕರಗುವಷ್ಟು ನೀರು ಹಾಕೋಣ, ತುಂಬ ನೀರು ಬೇಡ. ಕರಗಿದ್ರೆ ಸಾಕು. ಕೊಬ್ಬರಿ ತುರಿ ಎಲ್ಲ ಇದೆಯಲ್ಲ, ಕರೆಕ್ಟಾಗುತ್ತೆ. ಬೆಲ್ಲ ಚೆನ್ನಾಗಿ ಕರಗಿದೆ. ಸ್ವಲ್ಪ ಗಲೀಜಿದೆ ಅಂದರೆ ಸೋಸ್ಕೋಬೋದು, ಇದೇನಿಲ್ಲ, ಚೆನ್ನಾಗಿದೆ. ಇವಾಗ ಮ್ಯಾಶ್ ಮಾಡಿರೋ ಗೆಣಸನ್ನು ಹಾಕ್ಬಿಡೋಣ. ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿದ್ದೀನಿ. ಇವಾಗ ಕೊಬ್ಬರಿ ತುರಿನೂ ಸ್ವಲ್ಪ ಸೇರಿಸ್ಕೊಂಬಿಡೋಣ. ನಾವು ಹಬೆನಲ್ಲಿ ಬೇಯಿಸಿರೋದ್ರಿಂದ ಗೆಣಸು ಸ್ವಲ್ಪ ಇಷ್ಟು ಗಟ್ಟಿ ಇದೆ, ಇಲ್ಲಾಂದರೆ ನೀರು ನೀರು ಥರ ಆಗ್ಬಿಡುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಸಣ್ಣೂರಿನಲ್ಲೇ ಇದೆ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೆಲ್ಲ ಗೆಣಸು ಎಲ್ಲ ಒಂದು ಕೆಳಂಗೆ ಮಿಕ್ಸ್ ಮಾಡಿಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಎರಡರಿಂದ ಮೂರು ಸ್ಪೂನು ತುಪ್ಪ ಹಾಕೋಣ. ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ಸಣ್ಣೂರಿನಲ್ಲೇ ಇದೆ, ಚೆನ್ನಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಡೋಣ ಇನ್ನೊಂದು ಸಲ. ಇವಾಗ ಕರೆಕ್ಟಾಗಿದೆ, ಇದೆ ಹೂರ್ಣದ ಅದಕ್ಕೆ ಬಂದಿದೆ. ಇದನ್ನು ನಾವು ತಣ್ಣಗಾಗೋಕ್ಕೆ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ತಣ್ಣಗಾಕಿ ಬಿಟ್ಬಿಡೋಣ. ಇವಾಗ ಗೆಣಸಿನ ಹೂರ್ಣ ತಣ್ಣಗಾಗಿದೆ ನೋಡಿ, ಏನು ಚೆನ್ನಾಗಿ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಹಬೆಗೆ ಬೇಯಿಸಿರೋದ್ರಿಂದ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಏನು ಚೆನ್ನಾಗಿ ಬಂದಿದೆ. ಇವಾಗ ತಣ್ಣಗಾಗಿದೆ, ಹೋಳಿಗೆ ಮಾಡೋಣ. ಹಿಟ್ಟನ್ನು ಚೆನ್ನಾಗಿ ನೆಂದಿದೆ ನಮಗೆ. ಹಿಟ್ಟು ತುಂಬ ಸ್ವಲ್ಪ ಸ್ಮೂತ್, ಇದಕ್ಕಿಂತ ಸ್ಮೂತ್ ಆದರೆ ಅಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ಗಟ್ಟಿನೇ ಕಲಸಿದ್ದೀನಿ ನಾನು ಗೋಧಿ ಹಿಟ್ಟಾದ್ರಿಂದ. ಇವಾಗ ಒಂದೊಂದೇ ತಿಕ್ಕೊಂಬಿಟ್ಟು ಮಾಡೋಣ ಹೋಳಿಗೆ. ಈ ಥರ ಒಂದು ಕವರು ಹೋಳಿಗೆ ತಟ್ಟೆ ಎಲೆನೇ ಇರುತ್ತೆ, ತಗಡು ಸಿಗುತ್ತೆ. ಮಾಮೂಲಿ ಏನು ನಾವು ಬೇಳೆ ಹೋಳಿಗೆ ಆಮೇಲೆ ಕೊಬ್ಬರಿ ಹೋಳಿಗೆ ಮಾಡ್ತೀವೋ ಅದೇ ಥರ ನಾವೆಷ್ಟು ಬೇಕಾದ್ರೂ ಹೂರ್ಣ ತೊಗೊಂಬಿಟ್ಟು ತುಂಬೋಣ. ಸ್ವಲ್ಪ ಗಟ್ಟಿ ಇದ್ದರೆ, ಗೋಧಿ ಹಿಟ್ಟಾದ್ರಿಂದ ಗಟ್ಟಿ ಇದೆ, ಮೈದಾ ಹಿಟ್ಟಾದರೆ ಇದಕ್ಕಿಂತ ಸ್ವಲ್ಪ ಸ್ಮೂತಾಗಿ ಕಲಿಸ್ಕೋಬೇಕಾಗತ್ತೆ. ಇವಾಗ ಜಾಸ್ತಿ ಆಗಿರೋದು ತೆಗೆದ್ಬಿಡೋಣ. ತೆಗೆದ್ಬಿಟ್ಟು ಸ್ವಲ್ಪ ತಟ್ಟೋಣ. ತಟ್ಬಿಟ್ಟು ಬರ ಬರ ಉದ್ದು ಫಾಸ್ಟಾಗಿ ಇವಾಗ ತಟ್ಟಿದ್ದೀನಿ. ಇದು ಕೈಯಲ್ಲೇ ತುಂಬ ಚೆನ್ನಾಗಿ ಬರುತ್ತೆ, ಲಟ್ಟಣಿಗೆ ಎಲ್ಲ ಉದ್ಬೋದು. ಕೈಯಲ್ಲೇ ಈಸಿ ಆಗಿರೋದ್ರಿಂದ ತುಂಬ ಸುಲಭ ಆಗುತ್ತೆ, ಮತ್ತು ಲಟ್ಟಣಿಗೆನೇ ಬೇಕಾಗಲ್ಲ. ಈ ಥರ ನೋಡಿ, ಒಂದು ನಿಮಿಷನೂ ಬೇಕಾಗಲ್ಲ ಒಂದು ಹೋಳಿಗೆ ತಟ್ಟಕ್ಕೆ ರೆಡಿ ಆಗಿದೆ. ಇಲ್ಲ ಹಂಚುನು ಕಾದಿದೆ ನಮಗೆ. ಇದೆ ತುಂಬ ಚೆನ್ನಾಗಿ ಬರ್ತವೆ ಅಂತ ಸಣ್ಣ ಗೊತ್ತಿಲ್ಲದರು ಅಭ್ಯಾಸ ಇಲ್ದರು ಮಾಡ್ಬೋದು. ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ, ಬೇಯಲಿ ನಮಗೆ. ಒಂದು ಸೈಡ್ ಬೆಂದಿದೆ, ತಿರುಗಿ ಹಾಕೋಣ. ಎರಡು ಸೈಡು ನಮಗೆ ಚೆನ್ನಾಗಿ ಬೇಯಲಿ. ಎರಡು ಸೈಡ್ ಬೆಂದಿದೆ, ತೆಕ್ಕೊಂಬಿಡೋಣ. ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಈ ಅಭ್ಯಾಸ ಇಲ್ದರೂ ತುಂಬ ಬೇಗ ಬೇಗನೆ ಮಾಡುವಂಥ ಒಂದು ಹೋಳಿಗೆ ಇದು. ಎಲ್ಲ ಹೋಳಿಗೆನೂ ರೆಡಿಯಾಗಿದೆ. ತುಂಬ ಸುಲಭವಾಗಿ ಮಾಡುವಂಥ ಒಂದು ಹೋಳಿಗೆ, ಅಷ್ಟೇ ಟೇಸ್ಟೂ ಇರುತ್ತೆ. ಮತ್ತು ಹಳೇ ಕಾಲದ ರೆಸಿಪಿ ಇದು. ಮತ್ತು ಬೇಸಿಗೆಯಿಂದ ಹಾಗೇ ಹಾಲು ಸ್ವಲ್ಪ ಬೆಲ್ಲ ಸಕ್ಕರೆ ಅಥವಾ ಏನಾದ್ರು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕೆಂಡದಲ್ಲಿ ಸುಟ್ಟರಂತೂ ತುಂಬಾ ತುಂಬಾ ಟೇಸ್ಟು. ಅದು ಹೋಳಿಗೆ ನೋಡಿ ತುಂಬ ಚೆನ್ನಾಗಿರುತ್ತೆ. ಇದು ಯಾರು ಬೇಕಾದರೂ ಇನ್ನು ಅಭ್ಯಾಸ ಇಲ್ದಾರೆಲ್ಲ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರ್ತವೆ ಹೋಳಿಗೆ. ವರ್ಷಕ್ಕೊಂದ್ಸಲನಾರು ಈ ಥರ ಒಂದು ಗೆಣಸಿಂದು ಯಾವ್ದಾರು ಒಂದು ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಇಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.